We can consume it. ಅದಕ್ಕೋಸ್ಕರ ತುಂಬ ದಿವಸ ಆಗಿತ್ತು ಮಾಡೋಣ ಅಂತ. ಎಲ್ಲ ಐಟಮ್ಸು ಮನೇಲಿದೆ. ಈ ಕಡೆ ಬಾ, ಇಲ್ಬಾ ಇಲ್ಬಾ ಇಲ್ಬಾ. ಏನದು?
ಸ್ವಲ್ಪ ಸ್ವೀಟ್ ಇರಬೇಕಾಯ್ತು, ಸ್ವೀಟ್ನೆಸ್ ಇಲ್ಲ.
ಸ್ವೀಟ್ ಹಾಕಲ್ಲ ಅದಕ್ಕೆ.
ಸ್ವೀಟ್ ಹಾಕಲ್ಲ, ಜಾಸ್ತಿ ಕ್ರಿಸ್ಪಿ ಆಗೋಯ್ತು.
ಓಕೆ, ಹಲೋ ಎವ್ರಿವನ್, ಇಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಾ ಐಟಮ್ಗಳು. ಇದೇನೇನು ಫಸ್ಟ್ ಐಟಮ್ ಏನೇನು ಅಂತ ಹೇಳ್ಬಿಡ್ತೀನಿ. ಸ್ವಲ್ಪ ಕರ್ಬೇವಿದೆ, ಹಸಿಮೆಣಸಿನ್ಕಾಯಿ ಇದೆ, ಶುಂಠಿ ಇದೆ, ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ತೆಂಗಿನಕಾಯಿ ಇದೆ, ಉಪ್ಪು, ಇದರಲ್ಲಿ ಸೋಡಾ ಇದೆ, ಇಲ್ಲಿ ಮೊಸರು, ಹಾಗೆ ಇದು ಮೈದಾ ಹಿಟ್ಟಿದೆ. ಓಕೆನಾ? ಸೊ ಮೊಸರು ಮೈದಾ ಹಿಟ್ಟು ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಯೂಶ್ವಲಿ ಏನು ಅಂತ. ಇಲ್ಲಿ ಖಾಲಿ ತಪ್ಪಲೆ ಇದೆ. ಏನು ಅಂತ ಅಂದರೆ ನಾನಿವತ್ತು ಮಂಗಳೂರು ಬನ್ಸ್ ಮಾಡ್ತಾಯಿದ್ದೀನಿ. ಸಾರಿ, ಕಾಣಿಸಲ್ಲ. ಓಕೆ, ಹೀಗೆ. ಮಂಗಳೂರು ಬನ್ಸ್ ಅಥವಾ ಮಂಗಳೂರು ಬಜ್ಜಿ, ಬನ್ಸ್ ಅಲ್ಲ, ಸಾರಿ ಸಾರಿ ಸಾರಿ, ಗೋಲಿ ಬಜ್ಜೆ ಅಂತ ಕರೀತಾರೆ ನಮ್ಮ ಕಡೆ. ನಾನು ಬೇಸಿಕಲಿ ಕುಂದಾಪುರದವಳು, ಅಂದರೆ ನೇಟಿವ್ ಕುಂದಾಪುರ, ಹುಟ್ಟಿದ್ದೆಲ್ಲ ಹೊನ್ನಾವರ ನನ್ನ ತಾಯಿ ತವ್ರ ಮನೆ ಕಡೆ. ಬಟ್ ನನ್ನ ಅಪ್ಪನ ನೇಟಿವ್ ಬಂದು ಕುಂದಾಪುರ. ಸೊ ಆ ಕಡೆ ಎಲ್ಲ ಮಾಡ್ತಾರೆ ಗೋಲಿ ಬಜ್ಜೆ ಗೋಲಿ ಬಜ್ಜೆ ಗೋಲಿ ಬಜ್ಜೆ ಅಂತ. ತುಂಬ ದಿವಸ ಆಯಿತು ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂತ. ಸೊ ಹೆಲ್ದಿ ವರ್ಷನ್ ಮಾಡೋಣ ಅಂತ. ಅಂದರೆ maida is not good for health, I know, but once in a while we can consume it. ಅದಕ್ಕೋಸ್ಕರ ತುಂಬ ದಿವಸ ಆಗಿತ್ತು ಮಾಡೋಣ ಅಂತ. ಎಲ್ಲ ಐಟಮ್ಸು ಮನೇಲಿದೆ. ಹಾಗಾಗಿ ಹಾಯ್ ಮಾಡು, ಹಾಯ್ ಹಾಯ್. ನಂದು ಎರಡು ಜುಟ್ಟು ಹಾಕ್ಕೊಂಡಿದ್ದೀನಿ, ಹೆಂಗಿದೆ ಕೇಳು. ಜುಟ್ಟು ಕಿತ್ತಾಕೊಂಡ್ಬಿಟ್ಟಿದ್ದಾಳೆ, ಎರಡು ಜುಟ್ಟು ಹಾಕಿದ್ದೀನಿ. Okay, come to the point. ಮತ್ತು ಅದಕ್ಕೋಸ್ಕರ ಮಾಡೋಣ ಅಂತ. ಇವಾಗ ಆಲ್ಮೋಸ್ಟ್ 1 o'clock. ಅದು ಸ್ವಲ್ಪ ಹೊತ್ತು ನೆನೆಸಿಡಬೇಕಾಗತ್ತೆ, ಅಂದರೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು, ಸೊ that ಅದು ಅದರೊಳಗಡೆ ಫರ್ಮೆಂಟೇಷನ್ ಆಗುತ್ತೆ. ಸಂಜೆಗೆ ಕಾಫಿಗೆ ಮಾಡೋಣ ಅಂತ, ಹಾಗಾಗಿ ಗೋಲಿ ಬಜೆ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ವರ್ಷನ್ ಆಫ್ ಗೋಲಿ ಬಜೆ ಹೇಗಿರುತ್ತೆ ಅಂತ ಇವತ್ತು ನೀವು ನೋಡಿ. ಹಾಗೆ ನಿಮಗೂ ಇಷ್ಟ ಆದರೆ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಏನು ಮಾಡ್ತೀನಿ ಮಗ? ದೋಬಜ್ಜಿ. ದೋಬಜ್ಜಿ ಅಲ್ಲ, ಗೋಲಿ ಬಜೆ. ಗೋಲಿ ಬಜೆ ಮಾಡ್ಬಿಟ್ಟು ಯಾರಿಗೆ ಕೊಡೋದು? ಪಾಪು ಯಾರು? ಹಿತಾಂಶಿ ಯಾರು? ನಾನು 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 ಹೇಳು. ನಾನು ನಾನು ನಾನು. ಓಕೆ ಓಕೆ, ಮಾಡೋಣ ಇವಾಗ. ಓಕೆ, ಟೈಮ್ ವೇಸ್ಟ್ ಮಾಡಿದೆ, ವಿಡಿಯೋ ಕಂಟಿನ್ಯೂ ಮಾಡೋಣ. ಅದಕ್ಕೂ ಮುಂಚೆ ನಾನು ನಿಮ್ಗೊಂದು ಮಾತು ಹೇಳಬೇಕು. ನೀವು ಯಾರಾದರೂ ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ, okay, hello everyone, I am here Chaithrika Bhat. ನಾನಿಲ್ಲಿ ಲೈಫ್ ಸ್ಟೈಲ್, ಕುಕ್ಕಿಂಗ್ ಹಾಗೆ ನನಗೆ ಇಂಟ್ರೆಸ್ಟ್ ಇರುವಂತಹ ಎಲ್ಲ ಎಲ್ಲ ವಿಷಯಗಳನ್ನ ಕ್ಯಾಪ್ಚರ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಈ ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ by subscribing and watching my channels. And ನಿಮಗೆ ನಾನು ಮಾಡೋ ವೀಡಿಯೋಗಳು ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಆ್ಯಂಡ್ ಟೈಮ್ ವೇಸ್ಟ್ ಮಾಡದೆ let start doing cooking. ಇವಾಗ ನೀವು ಫಸ್ಟಿಗೆ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಇಬ್ಬರಿಗೆ ಅಂತ ಮಾಡ್ತಾ ಇರೋದು, ನಾನು ನನ್ನ ಹಸ್ಬೆಂಡು. ನನ್ನ ಮಗಳು ಒಂದೋ ಎರಡೋ ತಿಂತಾಳೆ if she likes, ಅದಕ್ಕೆ. ಸೊ ಇವಾಗ ನಾನು ಈ ಮೈದಾ ಹಿಟ್ಟಿಗೆ ಹೆಚ್ಕೊಂಡಿರುವಂಥ, ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಕೊಬ್ಬರಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಓಕೆನಾ, ಹೀಗೆ ಇಟ್ಕೋತೀನಿ. ಸ್ವಲ್ಪ ಜೀರಿಗೆ, ಓಂಕಾಳು ಸಹ ಹಾಕೋಬೋದು. ಓಂಕಾಳು ಇರಲಿಲ್ಲ, ಅದಕ್ಕೋಸ್ಕರ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಡಾ, ಒಂಚೂರು ಅದು ಪ್ಲಫಿನೆಸ್ಗೋಸ್ಕರ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳೋದು. ಇದನ್ನೊಂದು ಸತಿ ಹೀಗೆ ಕೈಯಲ್ಲಿ ಸ್ವಲ್ಪ ಕಲಿಸ್ಕೊಳ್ಳಿ ಈ ಥರ ಕ್ಲೀನಾಗಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕೋಬೇಕು. ನಂದಿನಿ ಮೊಸರು. ನೀರಲ್ಲಿ ಕಲಿಸ್ಬಾರ್ದು, ಮೊಸರಲ್ಲೇ ಕಲಿಸ್ಬೇಕು. ಸೊ ಮೊಸರು ಎಷ್ಟಿದೆ ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ಹಿಟ್ಟು ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಮೊಸರು ಹುಳಿ ಇದ್ದಷ್ಟು ಚಂದ. ಅದು ಘಮ್ ಅಂತ ಇದೆ ಮೊಸರು, ಶುಂಠಿ, ಹಸಿಮೆಣಸಿನ್ಕಾಯಿ ತಗೋ. ಬೆಂಡೆಕಾಯಿ ಎಲ್ಲ ಬಂಗಾರಿ, ಅದು ನುಗ್ಗೆಕಾಯಿ. ಆಯ್ತು. ಈ ಥರ ಕ್ಲೀನಾಗಿ ಎಲ್ಲ ಕಲಿಸ್ಕೋಬೇಕು. ಈ ಥರ ನೋಡಿ, ಹಿಂಗೆ ಬಿಡೋ ಥರ ಆಗಬೇಕು ಕೈಯಿಂದ. ತಿನ್ಬೇಡ, ಅದು ಬೇಯಿಸ್ಬಿಟ್ಟಿನ. ಪ್ಲೇಟ್ ಇಟ್ಬಿಟ್ಟು ಮುಚ್ಚೋಣ, ಸೊ that ಇದು ಸ್ವಲ್ಪ ಹೊತ್ತು ಫರ್ಮೆಂಟೇಷನ್ ಆಗಲಿ, ಓಕೆನಾ. ಈ ಥರ ಮಿಕ್ಸ್ ಮಾಡಿದ್ದೀನಿ. ನಾನು ಬೆಳಿಗ್ಗೆ ಕಲಸಿಟ್ಟಿದ್ದ ಹಿಟ್ಟು ಈ ಥರ ರೆಡಿಯಾಗಿದೆ. ಇವಾಗ ಇದನ್ನು ಎಣ್ಣೆಗೆ ಹಾಕಬೇಕು. ಇದಕ್ಕಿಂತ ಮುಂಚೆ ಇದಕ್ಕೆ ರೆಡಿ ಮಾಡ್ಕೊಳ್ಳುವಂತಹ ಸೈಡ್ ಡಿಶ್ ಅಂದರೆ ಚಟ್ನಿ. ಸೊ ನಾನೀಗ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಚಟ್ನಿ ಯೂಶ್ವಲಿ ಇಬ್ರಿಗೋಸ್ಕರ. ನನ್ನ ಹಸ್ಬೆಂಡ್ ಜಾಸ್ತಿ ಅಷ್ಟೊಂದು ಚಟ್ನಿ ಇಷ್ಟಪಡಲ್ಲ, ಸೊ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕೊಬ್ಬರಿ ತೊಗೊಂಡಿದ್ದೀನಿ, ಇದಕ್ಕೆ ಒಂಚೂರು ಹುಣಸೆ ಹಣ್ಣು ಹಿಂಗೆ ಇಡ್ತೀನಿ, ಸೊ ಕಾಣಿಸುತ್ತೆ. ಈ ಮಿಕ್ಸಿಗೆ ಸಾರಿ ಡೋಗೆ ನಾನು ಶುಂಠಿ ಹಾಕಿದ್ದೀನಿ. ಸೊ ನಾನು ಮತ್ತೆ ಶುಂಠಿ ರಿಪೀಟ್ ಮಾಡ್ತಾ ಇಲ್ಲ, ಸೊ ಓವರ್ ಡೋಸ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಎರಡೇ ಎರಡು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಕೈಯಲ್ಲೇ ಮುರಿದು ಹಾಕ್ತೀನಿ. ಹಾಗೆ ಥಿಕ್ನೆಸ್ಗೆ ಸ್ವಲ್ಪ ಹುರಿಗಡಲೆ, ಓಕೆನಾ. ಆ್ಯಂಡ್ ಆ್ಯಸ್ ಯೂಶುವಲ್ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, because ಮಿಕ್ಸ್ಚರ್ಗೂ ಉಪ್ಪಿದೆ. ಸೊ ಎಲ್ಲ ಕಡೆ ಓವರ್ ಓವರ್ ಆಗಬಾರ್ದು ಅಂತ. ಆ್ಯಂಡ್ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ಆ್ಯಂಡ್ ನಾವು ಇವಾಗ ಇದನ್ನ ನಾವು ಮಿಕ್ಸಿ ಮಾಡ್ಕೊಳ್ಳೋಣ, ಓಕೆನಾ? Okay, I'm just pouring this chutney. ಚೂರು ಕೊಬ್ಬರಿ ಎಣ್ಣೆ and little bit of only so much ಕಡಿಪತ್ತ ಅಷ್ಟೇ. ಹಿಂಗೆ ಬೇಕಾದರೆ ಹಾಕ್ಬೋದು, ಬಟ್ ನನ್ನ ಹಸ್ಬೆಂಡ್ ಪ್ರಿಫರ್ ಮಾಡಲ್ಲ, ಸೊ ನಾನು ಹಾಕ್ತಾಯಿಲ್ಲ. ಹ್ಞೂ ಹ್ಞೂ ಓಯ್ ಮುಟ್ಬೇಡ, ಬಿಸಿ ಇದೆ. ಹ್ಞೂ ಬಿಸಿ ಬಿಸಿ ಮುಟ್ಬೇಡ, ಬಿಸಿ. ಈ ಕಡೆ ಬಾ, ಸೈಡ್ ಬಿಡು, ಸೈಡ್. ನೋಡಿ, ಈ ಥರ ಚಟ್ನಿ ರೆಡಿಯಾಗಿದೆ. ಇವಾಗ ಇದನ್ನ ಸೈಡಲ್ಲಿ ಇಟ್ಬಿಟ್ಟು ಬೋಂಡ ಮಾಡೋಣ. ಓಕೆ, ಈ ಥರ ನೋಡಿ ಕ್ಲೀನಾಗಿ ಆಗಿದೆ. ಕ್ಲೀನಾಗಿ ಕೈಯಿಂದ ಬಿಟ್ಕೋತಾ ಇದೆ. ಹಿಂಗೆ ಮಾಡಿದ್ರೆ ಈಸಿಯಾಗಿ ಬಿಟ್ಕೋತಾ ಇದೆ ನೋಡಿ. ಕ್ಲೀನಾಗಿ ಎಲ್ಲ ಕಡೆನೂ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಅದು ತುಂಬ ಹೊತ್ತು ಮ್ಯಾರಿನೇಟ್ ಆಗಿ ಸ್ವಲ್ಪ ಏನಂತಾರೆ ಕ್ಲೀನಾಗಿ ಕಲಸಿ ಎಲ್ಲ ಆಗಿತ್ತು ಅಂತಂದರೆ ಈ ಥರ ನೀವು ಚಿಕ್ಕದಾಗಿ ಬಿಟ್ಟರೆ ಅದು ಡಬಲ್ the size ಆಗುತ್ತೆ. ಹೇಗೆ ಈ ಕೇಕ್ ಎಲ್ಲನೂ ಓವನಲ್ಲಿ ಇಟ್ಟಾಗ ತುಂಬ ಹೊತ್ತಾದಮೇಲೆ ಮ್ಯಾರಿನೇಟ್ ಆದಮೇಲೆ ಇಟ್ಟಾಗ ಡಬಲ್ the size ಆಗುತ್ತಲ್ವ, ಹಾಗೆ ಸೇಮು.
ಇದು ಅಷ್ಟೇ, ನಾನು ನೋಡಿ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೆ. ನಾನು ಹಾಕಿದ ಸೈಜ್ಗಿಂತ ಒಂದು ಸ್ವಲ್ಪ ದೊಡ್ಡದಾಗಿದೆ ಎಣ್ಣೆಲಿ ಫ್ರೈ ಆಗಬೇಕಾದ್ರೆ. ಆದಷ್ಟು ಸಣ್ಣ ಉರಿಲೇ ಕ್ಲೀನಾಗಿ ಬೇಯಿಸ್ಕೋಬೇಕು. ಆ ಬಂಗಾರಿ ಕ್ಲೀನಾಗಿ ಎಲ್ಲಿ ವೈಟ್ ಇದೆ ಅದೆಲ್ಲ ಉಲ್ಟಾ ಮಾಡಿಕೊಂಡು ಹೀಗೆ ಕ್ಲೀನಾಗಿ ಆದಷ್ಟು ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಆಗಿದೆ. ಸೊ ನಾನು ಇದನ್ನು ಇವಾಗ ತೆಕ್ಕೋತಾ ಇದ್ದೀನಿ ಎಣ್ಣೆಯಿಂದ. ಓಕೆ, ಬೋಂಡ ಮಾಡಾಯಿತು. ಬಿಸಿ ಬಿಸಿ ಕಾಫಿ ನೋಡ್ತಾ ಇದ್ದೀರಾ, ಹೊಗೆ ಆಡ್ತಾ ಇದೆ. 2-3 ದಿವಸದಿಂದ ಮಳೆ ಇತ್ತು, ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಬಟ್ ಓಕೆ, ತಿನ್ನಬೇಕು ಅಂತ ಅನಿಸಿದಾಗ ಮಾಡ್ಕೊಂಡು ತಿಂತಾ ಇರೋದು. ಇದು ಬೋಂಡ ನನ್ನ ಮಗಳು ಆವಾಗಲೇ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದಾಳೆ. ಗೋಲಿ ಬಜೆನ, ಮಂಗಳೂರು ಬಜ್ಜಿ ಅಥವಾ ಗೋಲಿ ಬಜೆ ನೋಡ್ತಾ ಇದ್ದೀರಾ. ಕ್ರಿಸ್ಪಿನೆಸ್ಸು ಚೆನ್ನಾಗಾಗಿದೆ. ಓ, ಚೆನ್ನಾಗಿದೆಯಮ್ಮ. ಸೊ ಚಟ್ನಿಗೆ ಅದಿಸ್ಕೊಂಡು ಫಸ್ಟ್ ತಿಂತೀನಿ. ಕೇಳಿಸ್ಕೊಂಡ್ರೆ ಅನ್ಸುತ್ತೆ ಕ್ರಿಸ್ಪಿ. ನಿಜವಾಗ್ಲೂ ಚೆನ್ನಾಗಾಗಿದೆ. ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನನ್ನ ಹಸ್ಬೆಂಡ್ ಬಂದಮೇಲೆ ಅವ್ರಿಗೂ ತಿನ್ನಿಸ್ತೀನಿ. ಸೊ ಅವ್ರದ್ದು ರಿವ್ಯೂ ಕೇಳಿಸ್ತೀನಿ ನಿಮಗೆ. ಚಟ್ನಿ ಜೊತೆ ತುಂಬ ಚೆನ್ನಾಗಿದೆ. ಕ್ರಿಸ್ಪಿನೆಸ್ ನಿಮಗೆ ಕೇಳಿಸ್ತಾ ಇದೆಯಾ ಕರಮ್ ಕರಮ್ ಅಂತ? ನಾನು ಇದನ್ನು ಮಾಡಿ ಕಾಫಿ ಮಾಡ್ಕೊಂಬರೋಷ್ಟ್ರಲ್ಲಿ ಬೋಂಡ ಸ್ವಲ್ಪ ಆರೋಯ್ತು. ಅಂದರೆ ಇದು ಇನ್ನೂ ಬಿಸಿ ಬಿಸಿ ಇದ್ದಾಗ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತಿದ್ದಾಳೆ ಆಲ್ರೆಡಿ. ನೋಡಿ, ಒಂಥರ ಆ ಲೇಯರ್ ಲೇಯರ್ ಎಲ್ಲ ಬಂದಿದೆ. ನೀವು ನೆನೆಸಿ ಇಟ್ಟಾಗ ಈ ಥರ ಫಾರ್ಮೇಷನ್ ಆಗುತ್ತೆ. ನೀವು ಎಣ್ಣೆಲಿ ಕರೆದು ತೆಗೆದಾಗ ಈ ಥರ ಫಾರ್ಮೇಷನ್ ಆಗೋದಕ್ಕೇ ಸ್ವಲ್ಪ ಹೊತ್ತು ಅದು ಮ್ಯಾರಿನೇಟ್ ಆಗೋದಕ್ಕೆ ಬಿಡೋ ಅಂಥದ್ದು. ಓವರಾಲ್ ಚೆನ್ನಾಗಿದೆ, ನೈಸ್. ತೀರಾ ಖಾರನೂ ಇಲ್ಲ, ಜಾಸ್ತಿ ಉಪ್ಪು ಆಗಿಲ್ಲ, ಮೈಲ್ಡಾಗಿದೆ. ನನಗೆ ಹೀಗೆ ಎಲ್ಲ ಸ್ವಲ್ಪ ಮೈಲ್ಡಾಗೇ ಇಷ್ಟ. ಸೊ ಓಕೆ, ಡನ್. ಚೆನ್ನಾಗಿದೆಯಮ್ಮ, ಸೂಪರ್. Thumbs up, super. ಅಲ್ಲ ಕ್ಯಾಮ್ರಾಗಳು ಹೆಂಗಿದೆ? ಸೂಪರ್ ಆಗಿದೆಯಾ?
ಕೋಪಾಡಿ
ಓಕೆ, ಮೆಣಸಿನ್ಕಾಯಿ ತೆಗಿ ತಿನ್ಬೇಡ.
ಮೆಣಸಿನ್ಕಾಯಿ.
ಕ್ರಿಸ್ಪಿ ಆಗಿದೆಯಾ? ಚೆನ್ನಾಗಿದೆಯಾ? ಹೇಳ್ಬೇಕು ಏನು ಅಂತ, ಸುಮ್ಮನೆ ತಿಂತಾಯಿದ್ರೆ.
ಚೆನ್ನಾಗಿದೆ.
ಹ್ಞೂ, ಕುರ್ಮ್ ಕುರ್ಮ.
ಸ್ವಲ್ಪ ಸ್ವೀಟ್ ಇರಬೇಕಾಯ್ತು, ಸ್ವೀಟ್ನೆಸ್ ಇಲ್ಲ.
ಸ್ವೀಟ್ ಹಾಕಲ್ಲ ಅದಕ್ಕೆ.
ಸ್ವೀಟ್ ಹಾಕಲ್ಲ, ಜಾಸ್ತಿ ಕ್ರಿಸ್ಪಿ ಆಗೋಯ್ತು.